ಕಲ್ತನ ಆಯಿತು ಉಂಡಿಗಳಿಂದ ಸ್ವಲ್ಪ ಕಲ್ತನ ಆಯ್ತು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರು ಮಾಡಿದ್ರು ಅದಕ್ಕೆ ನಾವು ಸೆಕ್ಯೂರ್ ಮಾಡಲಿಕ್ಕೆ ಈ ಗಿಲ್ ಎಲ್ಲ ಹಾಕಿದ್ರು ಅದಕ್ಕೆ ಅವರಿಗೆ ಮಾಡೋದು ಹರ್ಷಿ ಅಂತ ನಾನ್ ಈ ಮಸ್ಜಿದ್ ಸೆಕ್ರೆಟರಿ ಲಾಸ್ಟ್ ಟೈಮ್ ಸೆಕ್ರೆಟರಿ ಈ ಟೈಮ್ ಸೆಕ್ರೆಟರಿ ಇವ್ರ ಸಾಧಾತ್ ಇವ್ರ ನಮ್ಮ ವೈಸ್ ಪ್ರೆಸಿಡೆಂಟ್ ಲಾಸ್ಟ್ ಟೈಮ್ ವೈಸ್ ಪ್ರೆಸಿಡೆಂಟ್ ಈ ಟೈಮ್ ಇವರು ನಮ್ಮ ಮೆಂಬರ್ ಕೋರ್ಡಿನೇಟರ್ ಇದ್ರು ಈ ಟೈಮ್ ಮೆಂಬರ್ ಇದಾರೆ ಈಗ ಎಲ್ಲಾ ಮೆಂಬರ್ಸ್ ಇದಾರೆ ಎಲ್ಲಾ ಕೆಲಸ ಇಮಿಡಿಯೇಟ್ ನೋಟಿಸ್ ನೋಡಿ ನಾವ್ ಬೆನ್ನ ಗೆ ಕರೆದಿರೋದು ಎಲ್ಲಾ ನಾವ್ ಕೆಲಸ ಮಾಡ್ಕೊಂಡಿರೋದು ನಾವ್ ಬೇಕಾದ್ರೆ ಇಲ್ಲಿ ಬಂದ್ ಮಸ್ಜಿದ್ ನಲ್ಲಿ ಕುತ್ಕೊಂಡು ಇಪ್ಪತ್ನಾಕ ಗಂಟೆ ಇರಲ್ಲ ನಾವ್ ಬರೋದು ಕೆಲ್ಸಕ್ಕೆ ಏನ್ ಕೆಲಸ ಇದೆ ಮಸ್ಜಿದ್ ಡೆವಲಪ್ಮೆಂಟ್ ಎಲ್ಲಾ ಬಿಸ್ನೆಸ್ ಮ್ಯಾನ್ ಇದ್ದೀವಿ ಎಲ್ಲಾ ಕೆಲಸ ಮಾಡ್ತಾ ಇದ್ದೀವಿ ಲೂಸಿಂಗ್ ಕ್ಯಾಂಡಿಡೇಟ್ಸ್ ಯಾರು ಕೆಲಸ ಇಲ್ಲ ಬರೀ ಇಲ್ಲಿ ಗಲಾಟೆ ಮಾಡೋದು ಅಬ್ಜೆಕ್ಷನ್ ಹಾಕೋದು ಅದ್ ಸೇರಿಸಿ ಇವರು ನಮ್ ವಕ್ ಬೋರ್ಡ್ ಜೊತೆ ಇರೋದು ಅವರು ವಕ್ ಬೋರ್ಡ್ ನಮ್ ಜೊತೆ ಕೆಲಸ ಮಾಡಬೇಕು ಅವ್ರಿಗೆ ಏನ್ ಪ್ರೆಷರ್ ಇದೆ ಯಾವ ಮಿನಿಸ್ಟರ್ ಅವ್ರ ಹಿಂಗಡೆ ಇದೆ ಯಾರು ಇನ್ಫ್ಲೂಯೆನ್ಸ್ ಇದೆ ಅವ್ರು ಏನ್ ಮಾಡ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ ಅದು ಅದು ನಮ್ಗೆ ಗೊತ್ತಾಗಿದೆ ಯಾರಂತ ನಾವ್ ಹೇಳಕ್ಕೆ ಆಗಲ್ಲ ಅವ್ರು ಯಾವ ಹೆಸರು ಯಾರ ಹೆಸರು ತಗೊಳ್ಳಿ ವಕ್ ನಲ್ಲಿ ಅವ್ರದ್ದು ರೋಬ್ ಹಾಕೊಂಡು ಕೂತಿದ್ದಾರೆ ಅವ್ರು ಬಂದು ಹೋಗಿ ಅಲ್ಲಿ ಹೋಗ್ ಡೈಲಿ ಕಂಪ್ಲೇಂಟ್ ಕೊಡೋದು ಅವ್ರ ಮಾತಿನಲ್ಲಿ ವಕ್ ಆಫೀಸರ್ ಓಡಾಡ್ತಾ ಇರೋದು ಈಗ ಈ ನ್ಯೂಸ್ ನಮ್ಗೆ ನಮ್ಮ ವಕ್ ಮಿನಿಸ್ಟರ್ ಸಮೀರ್ ಅಹಮದ್ ಸಾಹೇಬ್ರ ತನಕ ಹೋಗ್ಲೇಬೇಕು ಇದು ಅವ್ರಿಗೆ ತೋರಿಸ್ಬೇಕು ಏನೇನ್ ಆಗ್ತಾ ಇದಾರೆ ಇದು ಅದಕ್ಕೆ ಈ ಮೀಡಿಯಾ ಮಾಡಿದ್ರು ನಾವು ನಮ್ ಜೊತೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಪಾಸ್ಟ್ ಸೆವೆನ್ ಇಯರ್ಸ್ ಸಫರಿಂಗ್ ಮೆಂಟಲ್ ಪ್ರೆಷರ್ ಆಗ್ತಾ ಇದೆ ನಮಗೆ ನಮ್ ಜೊತೆ ಫಿಸಿಕಲ್ ಪ್ರೆಷರ್ ಮಾಡಿದ್ದಾರೆ ನಮ್ಗೆ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ ವರದಿ ನಮ್ ಮೇಲೆ ಕೇಸ್ ಹಾಕಿದ್ದಾರೆ ನಾವು ಏನೇನ್ ಕಟ್ಟಿದೀವಿ ಡೆವಲಪ್ಮೆಂಟ್ ಮಾಡಿದೀನಿ ಅದ್ರಲ್ಲಿ ಹೋಗ್ತಾರೆ ಕರಪ್ಷನ್ ಹಾಕ್ಬಿಡ್ತಾರೆ ಓಪನ್ ನಾವು ಓಪನ್ ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ ಎಲ್ಲಾ ಬಿಲ್ ವಾಚರ್ಸ್ ಕೊಟ್ಟಿದ್ದೀನಿ ಇವರು ಅದೇಲ್ಲೇ ಟ್ಯಾಂಪರ್ ಮಾಡಿದ್ದಾರೆ ಒಂದ್ ವರ್ಷ ಕೇರ್ ಕೊಟ್ಟಿದಾರಲ್ಲ ಎಲ್ಲ ಟ್ಯಾಂಪರ್ ಮಾಡಿ ಫುಲ್ ಕರಪ್ಷನ್ ಮಾಡಿ ಬಿಟ್ಟು ಹೋಗಿದ್ದಾರೆ ಮಸ್ಜಿದ ಈಗ ನಾವು ಎಲೆಕ್ಷನ್ ರೆಡಿ ಇದ್ದೀವಿ ನಮ್ಗೆ ಬರೀ ನೀವು ಲೆಕ್ಕ ಕೊಡ್ಬಿಡಿ ಲೆಕ್ಕ ಕೊಡಿ ನಾಳೆ ಎಲೆಕ್ಷನ್ ಮಾಡಿ ನಾಳೆ ಎಲೆಕ್ಷನ್ ಮಾಡಿ ನಮ್ಮ ಹತ್ರ ಆಡಿಟ್ ರಿಪೋರ್ಟ್ ರೆಡಿ ಇದೆ ಮೂರು ವರ್ಷದ್ದು ಎಲ್ಲ ಆಗಿ ಇಟ್ಟಿದೆ ಅಪ್ ಟು ಜುಲೈ ಮಾಡಿದೀವಿ ನಾವು ನಾವ್ ಎಲೆಕ್ಷನ್ ರೆಡಿ ಇದೀನಿ ಮತ್ತು ಫಸ್ಟ್ ನಮ್ಗೆ ಎಲೆಕ್ಷನ್ ಹಾಕ್ ಮುಂಚೆ ಯೂರ್ ಕೇರ್ ಟೇಕರ್ ಒಂದ್ ವರ್ಷ ಇದ್ರು ಅಲ್ವಾ ಅದ್ ಬಿಲ್ ಏನ್ ಟ್ಯಾಂಪರ್ ಮಾಡಿದರೆ ವೌಚರ್ ಏನ್ ಟ್ಯಾಂಪರ್ ಮಾಡಿದರೆ ಆ ಲೆಕ್ಕ ಕೊಡಬೇಕು ಈ ಗೋಲಕ್ಗಳು ಎಲ್ಲ ಓಪನ್ ಮಾಡಿದಾರೆ ಇವರು ಇದು ವಕ್ ನಲ್ಲಿ ಇಲ್ಲ ಇದು ಇದು ಹುಂಡಿಗಳು ಎಲ್ಲ ಓಪನ್ ಮಾಡಿ ಅವರು ದುಡ್ಡು ತಗೊಂಡಿದ್ದಾರೆ ದುಡ್ಡು ಇದು ವಕ್ ನಲ್ಲಿ ಬರಲ್ಲ ಪ್ರಾಪರ್ಟಿ ಅವ್ರು ಹೆಂಗ್ ಬೇಕೇ ದುಡ್ಡು ಇಲ್ಲ ಅಂದ್ರೆ ಎಲೆಕ್ಷನ್ ಮಾಡಂಗೆ ಆಗಲ್ಲ ನಾವು ಈಗ ಕೋರ್ಟ್ಗೆ ಹೋಗ್ತಾ ಇದ್ದೀವಿ ಸ್ಟೇ ತಗೊಳ್ತೀವಿ ಎಲ್ಲಾ ಸ್ಟಾಪ್ ಮಾಡ್ತೀವಿ ಎಲೆಕ್ಷನ್ ವರ್ಕ್ ಬೋರ್ಡ್ ಮೇಲೆ ಕೇಸ್ ಫೈಲೇ ಮಾಡ್ತೀವಿ ನಾವು ಯಾಕೆಂದ್ರೆ ತರ ಕರೆಕ್ಟ್ ಆಫೀಸರ್ ನಾವು ನೋಡಿಲ್ಲ ಈ ತರ ನಮ್ ಜೊತೆ ಅನ್ಯಾಯ ಮಾಡ್ತಾ ಇರೋದು ಇಲ್ಲಿ ಕಲ್ತನ ಆಯ್ತು ನಮ್ಮ ಮುಂದೂ ಯಾರೋ ಆಚಾರ ಕಲ್ತನ ಆಯ್ತು ಬರೋದ್ರು ಆ ಅದಕ್ಕೆ ನಾವು ನಮ್ಮ ಸೆಕ್ಯೂರಿಟಿ ಹಿಂದಿದೆ ಅದಕ್ಕೆ ನಾವು ಎಲ್ಲ ಗಿಡ ಹಾಕಿ ಕಾಡಿದ್ದೀವಿ ಅದಕ್ಕೆ ಆ ಮಾಡಿದ್ರು ಅವರು ಯಾರು ನಮ್ಮ ಡಿಸ್ಟಿಕ್ ಆಫೀಸರು ಅವ್ರಿಗೆ ಬೇಕಾಗುವುದ್ರೆ ನಮ್ಮ ನಾವು ನಾವೇ ನಮ್ಮಿರೋದು ಒಂದೇ ಮಸೀದಿ ಮೈಸೂರಿಗೆ ಒಂದೇ ಮಸೀದಿಗೆ ನಮ್ಮ ಮೈಸೂರು ಒಂದೇ ಮಸೀದಿ ಇರೋದು ಅವ್ರಿಗೆ ನಮ್ಗೆ ಏನು ಡೆವಲಪ್ ಮಾಡೋದು ನಮಗೆ ಏನು ಏಟ್ ಕೊಟ್ಟರು ಬರೀ ನಾವು ಕೊಡ್ಬೇಕು ಅವ್ರಿಗೆ ಏಡು ಕೇಳಿಲ್ಲ ಈಗ ಮೊನ್ನೆ ಯಾವುದೋ ಒಂದು ಫಂಕ್ಷನ್ ಆಯಿತು ಆಫೀಸ್ ಒಳಗೆ ಅವ್ರಿಗೆ ಮೈಸೂರದ್ದು ಎಲ್ಲ ಮಸೀದೂ ಹೆಸರು ಗೊತ್ತಾಗಿತ್ತು ನಮ್ಮ ಮಸೀದಿದು ಒಂದು ಗೊತ್ತಿರಲಿಲ್ಲ ಆ ಫಂಕ್ಷನಲ್ಲಿ ನಮಗೆ ಕರೆಯೋದು ಬರೆಯೋದು ಏನಂತ ಕೇಳಿಲ್ಲ ಅವರು ಆದರೆ ನೋಟಿಸ್ಗೆ ನಮ್ಮ ಮಸೀದಿ ಇರ್ತದೆ ಯಾರಿಗೆ ನಮ್ಮ ಡಿಸ್ಟಿಕ್ ಆಫೀಸರ್ಗೆ ಅದ ಆಮೇಲೆ ಏನಂದರೆ ಅವ್ರಿಗೇನೆಂದರೆ ನಮ್ಮ ಮಸೀದಿ ಜಾಗವನ್ನು ಬೇರೆ ಅವರಿಗೆ ಟ್ರಸ್ಟ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಸಿದ್ಧತೆ ಆಗ್ತಾ ಇದ್ದು ಅವ್ರು ನೋಡಲ್ಲ ಏನಾದ್ರು ಹೇಳಿದ್ರೆ ಗೆಜಿಟ್ ನೀವು ಈಗ ದಾನ ಮಾಡ್ತೀರಾ ಒಂದು ಟ್ರಸ್ಟ್ ನಲ್ಲಿ ಇಲ್ಲ ಅಂದ್ರೆ ಒಂದು ದಾನ ಮಾಡ್ತೀರಾ ಅವ್ರು ಏನು ಕರ್ತವ ಅಂದ್ರೆ ಬಂದ ತಕ್ಷಣ ಅದು ಖಾತಾ ಕಂದಾಯ ಮಾಡಲೇಬೇಕು ತಾನೆ ಅದು ಡಾಕ್ಯುಮೆಂಟ್ ತಾನೆ ಆಫೀಸ್ ಒಳಗೆ ಒಂದು ಡಾಕ್ಯುಮೆಂಟ್ ಇಲ್ಲ ಒಂದು ಖಾತೆ ಚರ್ಮ ಮಾಡಲ್ಲ ಒಂದು ಗೆಸಿಟ್ ನೋಟಿಸ್ಫಿಕೇಶನ್ ನಂಬರ್ ಇರ್ತದೆ ಅದರಲ್ಲಿ ಹೋಗೋದು ಬುನಃ ನಾವೇ ಗದ್ ನಾವೇ ಗದ್ ಬಂದರು ಆ ಮೂರು ವರ್ಷ ಅಂದರೆ ಮೂರು ವರ್ಷದಿಂದ ನಮ್ದು ಯಾವ ಕೆಲಸ ಮಾಡೋದಕ್ಕೆ ಇಲ್ಲ ಡೆವಲಪ್ಮೆಂಟು ಆಮೇಲೆ ನಾವು ಈಗ ಅವ್ರಿಗೆ ಬರ್ಕೊಟ್ಟಿದ್ರು ಅವ್ರಿಗೆ ನಾವು ಬರ್ಕೊಟ್ರು ನಾವು ಎಲೆಕ್ಷನ್ಗೆ ಯಾವತ್ತೂ ಸಿದ್ಧ ಇದ್ದೀವಿ ಮೊದಲು ಏನಂದರೆ ನಿಮ್ಮ ಒಂದು ವರ್ಷ ಇರಲಿಲ್ಲ ಕೆಟಗರು ಆ ಲೆಕ್ಕ ಕೊಡಿ ಕೇರ್ ಟೇಕರ್ ಅಂತ ಕೇಳ್ತಾ ಇದ್ವಿ ಕೊಟ್ಟಿದ್ದೀರಲ್ಲ ಒಂದು ವರ್ಷ ಆ ವರ್ಷನೇ ಲೆಕ್ಕ ಕೊಡಿ ಏನು ಇದೆಯೇ ಚಾರ್ಜ್ ಶೀಟ್ ಇದೆಯಲ್ಲ ಅದು ಕೊಡಿ ಅಂತ ಕೇಳುವ ಫಸ್ಟ್ ಕೊಡಿ ಆಮೇಲೆ ನಾವು ಎಲೆಕ್ಷನ್ ಮಾಡ್ತೀವಿ ಅಂತ ಅವ್ರು ಏನು ತಗೊಂಡ್ಬಿಟ್ರ ಆ ಲೆಕ್ಕ ಕೇಳಿದಿರಲ್ಲ ಅದಕ್ಕೆ ನಮಗೇನೆ ಕಳಿಸ್ಬೋದು ಆಚೆ ಯಾಕಂದ್ರೆ ಅವ್ರಿಗೆ ಶಕ್ತಿ ಇಲ್ಲ ಕೊಡೋದಕ್ಕೆ ಲೆಕ್ಕ